Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಟೀ ಕುಡಿತಾ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಟೀ ಮಾಡಿದರು ಅಮ್ಮ. ನನಗೆ ಹುಷಾರಿಲ್ವಲ್ಲ, ಹಾಗಾಗಿ ಅಮ್ಮನೇ ಫಸ್ಟು ಎದ್ದು ಟೀ ಮಾಡಿದರು. ಬಿಸಿ ಬಿಸಿಯಾಗಿ ಈ ಥರ ಹೊಗೆ ಬರ್ತಾ ಇರುತ್ತಲ್ವ, ಹಾಗೆ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ತುಂಬ ಇಷ್ಟ. ಹಾಗೆ ಇದ್ರ ಜೊತೆಗೆ ನನಗೆ ತುಂಬ ಇಷ್ಟವಾದಂಥ ಕಾಂಬಿನೇಷನ್ ಅಂದರೆ ಬ್ರೆಡ್ಡು. ಅಂದರೆ ನಮ್ಮ ಕಡೆ ಎಲ್ಲ ಸಿಗುತ್ತೆ, ಸ್ವಲ್ಪ ವರ್ಕಿ ಬ್ರೆಡ್ ಅಂತ ಹೇಳ್ತೀವಿ, ಸ್ವಲ್ಪ ಒಣಗಿದಂಗೆ ಇರುತ್ತೆ ರೋಸ್ಟು. ಆ ಬ್ರೆಡ್ ತಿನ್ನೋದಕ್ಕೆ ತುಂಬ ಇಷ್ಟ. ಹಾಗೆ ಮಂಡಕ್ಕಿ, ಇದ್ರ ಜೊತೆಗೆ ಮಂಡಕ್ಕಿ ಹಾಕ್ಕೊಂಡು ತಿಂದುಬಿಟ್ರೆ ಟೇಸ್ಟ್ ಅಂತೂ ಸೂಪರೋ ಸೂಪರೋ. ನನಗಂತೂ ಸಖತ್ ಇಷ್ಟ. ಈ ಥರ ನೀವು ಯಾರಾದರೂ ತಿಂದಿದ್ದೀರಾ ಅಥವಾ ನಿಮ್ಗೆ ಈ ಥರ ತಿನ್ನೋದು ಇಷ್ಟನಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಪಾತಿನೂ ಟೀ ಒಳಗಡೆ ಎದ್ಕೊಂಡು ತಿನ್ನೋದು ನಂಗೆ ಸಖತ್ ಇಷ್ಟ. ಈ ಥರ ನನಗೊಬ್ಳಿಗೇ ಇಷ್ಟ ಆಗುತ್ತೋ ಅಥವಾ ಎಲ್ರಿಗೂ ಈ ಥರ ಒಬ್ಬೊಬ್ರಿಗಾದರೂ ಇದೆಯೋ ಅಥವಾ ಏನು ಅನ್ನೋದು ನಂಗೆ ಸ್ವಲ್ಪ ಡೌಟು. ನಿಮ್ಮಲ್ಲಿ ಯಾರಿಗಾದರೂ ಈ ಥರ ಟೀ ಜೊತೆಗೆ ಚಪಾತಿ ತಿನ್ನೋದು ಅಥವಾ ಟೀಯಲ್ಲಿ ಈ ಥರ ಮಂಡಕ್ಕಿ ಹಾಕ್ಕೊಂಡು ತಿನ್ನೋದು ಯಾರಿಗಿಷ್ಟ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆಯಿತಾ? ನನಗೆ ಮಾತ್ರ ಈ ಥರ ಟೀ ಕುಡಿಯೋದು ತುಂಬ ಇಷ್ಟ. ಅದರಲ್ಲಿ ಬೆಳಿಗ್ಗೆ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಯಾವ ಟೈಮಲ್ಲಾದ್ರೂ ಈ ಥರ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಚಪಾತಿ ಮಾಡಿದಾಗಂತೂ ವೆಯ್ಟ್ ಮಾಡ್ತಾ ಇರ್ತೀನಿ, ಯಾವಾಗ ಟೀ ಜೊತೆ ಎತ್ಕೊಂಡು ತಿನ್ನೋದಪ್ಪ ಅಂತ ಹೇಳ್ಬಿಟ್ಟು. ತಣ್ಣಗಾದ್ರೂ ಸಹ ಚಪಾತಿನ ಟೀ ಜೊತೆಗೆ ಎತ್ಕೊಂಡು ತಿಂತಾ ಇರ್ತೀನಿ. ಅದಕ್ಕೆ ಯಾವುದೇ ರೀತಿ ಕಾಂಬಿನೇಷನ್ ನನಗೆ ಬೇಡವೇ ಬೇಡ, ಪಲ್ಯ ಆಗಿರ್ಬೋದು ಏನು ಬೇಡ, ಜಸ್ಟ್ ಇದೊಂದಿದ್ರೆ ಸಾಕು. ಇವಾಗ ಟೀ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ನಾನಿಲ್ಲಿ ಟಿಫನ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಟಿಫನ್ನು ಫ್ರೈಡ್ ರೈಸ್ ಮಾಡೋಣ, ತುಂಬ ದಿನ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿ ಪಾತ್ರೆ ಇಟ್ಟಿದ್ದೆ. ಇಲ್ಲಿ ಏನಾಯಿತು ಅಂದರೆ ಫ್ರೈಡ್ ರೈಸಿಗೆಲ್ಲ ಜೋಡಿಸ್ಕೊಂಡಿದ್ದೀನಿ, ಬಟ್ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಫ್ರೈಡ್ ರೈಸ್ ಪೌಡರ್ ನನಗೆ ಬೇಕಾಗಿದ್ದಿದ್ದು. ಫ್ರೈಡ್ ರೈಸ್ ಪೌಡರ್ನೇ ನಾನು ಮರೆತ್ಬಿಟ್ಟಿದ್ದೆ ತರೋದು. ಆಮೇಲೆ ನಾನು ಎಲ್ಲ ಆಯಿಲ್ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ನೋಡ್ಕೋತೀನಿ, ಅಯ್ಯೋ ಫ್ರೈಡ್ ರೈಸ್ ಪೌಡರೇ ತಂದಿಲ್ವಲ್ಲಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಮತ್ತೆ ಹೋಗಿಬಿಟ್ಟು ಅದನ್ನು ತೊಗೊಂಬಂದು ಮಾಡಿದೆ. ರೆಡಿಮೇಡ್ ಎಲ್ಲ ಸಿಗುತ್ತಲ್ವ fried rice powder, one two three fried rice powder ಸಿಗುತ್ತೆ, ಚೈನೀಸ್ ಫ್ರೈಡ್ ರೈಸ್ ಪೌಡರ್ ಎಲ್ಲ ಸಿಗುತ್ತೆ ರೆಡಿಮೇಡು. ಆ ಪೌಡರ್ನ ಯೂಸ್ ಮಾಡ್ತೀನಿ. ಮತ್ತು ಇದಕ್ಕೆ ಯಾವುದೇ ರೀತಿ ಸಾಸ್ ಆಗಲಿ ಏನೂ ಯೂಸ್ ಮಾಡಲ್ಲ. ಮತ್ತು ತರಕಾರಿ ಅಂತ ಬಂದರೆ ಕ್ಯಾರೆಟ್ ಅಷ್ಟೇ ಹಾಕ್ತೀನಿ. ಮತ್ತು ಎಲೆಕೋಸು, ಆಮೇಲೆ ಏನಂತಾರೆ ಕ್ಯಾಬೇಜ್, ಸಾರಿ ಸಾರಿ ಬೀನ್ಸು, ಅದು ಯಾವುದೂ ಕೂಡ ಯೂಸ್ ಮಾಡಲ್ಲ. ಯಾಕಂದರೆ ಮಕ್ಕಳು ತಿನ್ನೋದೇ ಇಲ್ಲ. ನನ್ನ ಮಕ್ಕಳು ಆ ಥರ ಎಲ್ಲ ಹಾಕಿದರೆ ಕ್ಯಾರೆಟ್ ಅಂದರೆ ತುರಿದಾಕಿರ್ತೀನಲ್ವ, ಅದು ಕಾಣೋದೂ ಇಲ್ಲ. ರೈಸ್ ಕೂಡ ಆರೆಂಜ್ ಇರುತ್ತೆ, ಮತ್ತು ತುರಿದಾಕಿರೋದ್ರಿಂದ ಅವ್ರಿಗೆ ಏನೂ ಅನಿಸಲ್ಲ, ಸುಮ್ಮನೆ ತಿಂತಾರೆ. ಇವೆಲ್ಲ ಬೀನ್ಸು ಮತ್ತು ಎಲೆಕೋಸೆಲ್ಲ ಹಾಕಿದರೆ ಅದನ್ನೆಲ್ಲ ಸೈಡಲ್ಲಿ ಎತ್ತಿಕ್ಬಿಟ್ಟು ತಿಂತಾರೆ. ಹಾಗಾಗಿ ನಾನು ಅದೇನೂ ಹಾಕೋದಿಲ್ಲ, ಜಸ್ಟ್ ಇದನ್ನು ಮಾ ಇದಿಷ್ಟೇ ಹಾಕೋದು. ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ತುರಿದಿಕ್ಕಿರೋ ಅಂಥ ಕ್ಯಾರೆಟು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಫ್ರೈಡ್ ರೈಸ್ ಪೌಡರ್, ಇದಿಷ್ಟೇ. ಮತ್ತು ಉಪ್ಪು ಖಾರ ಏನೂ ಬೇಡ, ಯಾಕಂದರೆ ಫ್ರೈಡ್ ರೈಸ್ ಪೌಡರಲ್ಲೇ ಉಪ್ಪು ಖಾರ ಎಲ್ಲ ಕೂಡ ಮಿಕ್ಸ್ ಇರುತ್ತೆ. ಹಾಗಾಗಿ ನಾನು ಮತ್ತೆ ಎಕ್ಸ್ಟ್ರಾ ಏನೂ ಕೂಡ ಆ್ಯಡ್ ಮಾಡೋದಿಲ್ಲ. ಇಷ್ಟನ್ನು ಮಾತ್ರ ಮಾಡಿ ಸಡನ್ನಾಗಿ ಮಾಡಿಕೊಟ್ರೆ ಮಕ್ಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅಕಸ್ಮಾತ್ ಮನೇಲಿ ಗೋಬಿ ಮಾಡಿದಾಗಲೂ ಅಷ್ಟೇ ಈ ಥರ ಫ್ರೈಡ್ ರೈಸ್ ಮಾಡಿ ಅದರೊಳಗಡೆ ಗೋಬಿ ಮಿಕ್ಸ್ ಮಾಡಿಕೊಟ್ಬಿಟ್ರೆ ಗೋಬಿ ರೈಸ್ ಆಗಿಬಿಡುತ್ತೆ. ಟೂ ಇನ್ ಒನ್ ಮನೇಲೇ ಬೇಗ ರೆಡಿ ಆಗಿಬಿಡುತ್ತೆ. ಅಂದರೆ ಯಾವಾಗೋ ಒಂದು ಸಲ ರೇರು, ಪ್ರತಿ ಸಲನೂ ಕೂಡ ಮಾಡೋದಿಲ್ಲ ನಾನು. ಯಾವಾಗೋ ಒಂದು ಸಲ ಟಿಫನ್ ಏನು ಮಾಡೋದಪ್ಪ ಅಂತ ಯೋಚನೆ ಆದಾಗ ಸಡನ್ನಾಗಿ ಇದನ್ನು ಮಾಡಿಕೊಡ್ತೀನಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಅಕಸ್ಮಾತ್ ಇದು ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸಿದ್ರು ಸಹ ಹಾಗೆ ಮಾತ್ರ ಬರಲ್ಲ, ಎಲ್ಲ ಫುಲ್ ಫಿನಿಶ್ ಮಾಡಿಕೊಂಡು ಬಂದಿರ್ತಾರೆ. ಮಕ್ಳಿಗೆ ಏನು ಇಷ್ಟ ಅದನ್ನು ಮಾಡಿಕೊಟ್ರೆ ತಾನೇ ಅವರು ಕೂಡ ತಿಂತಾರೆ ಖುಷಿಯಿಂದ. ಹಾಗಾಗಿ ಅವ್ರಿಗೆ ಏನು ಇಷ್ಟನೋ ಅದನ್ನು ಮಾಡಿಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಲ್ಲ, ಅದೆಲ್ಲ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಮತ್ತು ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ಬಟ್ ನನ್ನ ಮಕ್ಳಿಗೆ ಏನಂದರೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ಬಿಟ್ಟು ಅದೇನು ಬೆಂದಿರಲ್ವಲ್ಲ, ಆವಾಗ ಅದು ಒಂದು ರೀತಿ ಹಸಿ ಹಸಿ ವಾಸನೆ ಇರುತ್ತೆ, ಅದನ್ನು ತಿನ್ನೋದಿಲ್ಲ. ನನ್ನ ಮಗನಿಗೆ ಇಷ್ಟನೇ ಆಗೋದಿಲ್ಲ ಕೊತ್ತಂಬರಿ ಸೊಪ್ಪು ಏನಾದರೂ ಹಾಕ್ಬಿಟ್ರೆ. ಹಾಗಾಗಿ ನಾನು ಇದ್ರ ಮಧ್ಯೆನೇ ಹಾಕ್ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಎಣ್ಣೆಲೇ ಮೆತ್ತಗಾಗ್ಬಿಡುತ್ತಲ್ವ, ಅವಾಗ ಸುಮ್ಮನೆ ತಿಂತಾನೆ. ನಾವು ಮೇಲ್ಗಡೆ ಹಾಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕ್ಬಿಟ್ರೆ ಅದನ್ನು ಎಲ್ಲದನ್ನು ಕೂಡ ಸೈಡಲ್ಲಿ ಮೆಲ್ಲಕ್ಕೆ ಎತ್ತಿಟ್ಬಿಟ್ಟು ತಿಂತಾರೆ. ಅದಕ್ಕೋಸ್ಕರ ಒಗ್ಗರಣೆಲೇ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇವಾಗ ಫ್ರೈಡ್ ರೈಸ್ ಗೊಜ್ಜು ರೆಡಿ ಆಗ್ತಾಯಿದೆ. ಇವಾಗ ಏನಂದರೆ ಫ್ರೈಡ್ ರೈಸ್ ಪೌಡರ್ನ ಹಾಕ್ಬಿಟ್ರೆ ನಮಗೆ ಫ್ರೈಡ್ ರೈಸ್ ಮಸಾಲ ರೆಡಿ ಆಗುತ್ತೆ. ಆಮೇಲೆ ರೈಸ್ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮಗೆ ಫ್ರೈಡ್ ರೈಸ್ ಅನ್ನೋದು ರೆಡಿ ಆಗುತ್ತೆ. ಇದು ಫಸ್ಟ್ ಟೈಮ್ ಈ ಒಂದು ಫ್ರೈಡ್ ರೈಸ್ ಪೌಡರ್ನ ಯೂಸ್ ಮಾಡ್ತಾ ಇರೋದು. ನಾವು ಬೇ ಅಂದರೆ ಚೈನೀಸ್ ಫ್ರೈಡ್ ರೈಸ್ ಪೌಡರ್ ಅಂತ ಬರ್ತಾಯಿತ್ತು, ಅದನ್ನು ಯೂಸ್ ಮಾಡ್ತಾಯಿದ್ದೆ. ಈ ಸಲ ಏನೋ ಇದು ಈ ಪ್ಯಾಕೆಟು ಇತ್ತು, ಹಾಗಾಗಿ ಇದನ್ನು ತೊಗೊಂಬಂದು ಯೂಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೇಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಯೂಸ್ ಮಾಡಿದೆ. ಬಟ್ ಓಕೆ, ಪರವಾಗಿಲ್ಲ, ಚೆನ್ನಾಗಿತ್ತು. ಆದರೂ ನನಗೇನೆಂದರೆ ಚೈನೀಸ್ ಫ್ರೈಡ್ ರೈಸ್ ಏನು ತರ್ತಾಯಿದ್ವಿ ಆ ಥರ ಟೇಸ್ಟ್ ಅಂತ ಅನ್ನಿಸ್ಲಿಲ್ಲ. ಮತ್ತು ಎಣ್ಣೆ ಯಾಕೋ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡೆ. ಫ್ರೈಡ್ ರೈಸಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತಲ್ವ, ನಮಗೆ ಹೊರಗಡೆ ತಿಂದಂಗೆ ಒಂದು ಟೇಸ್ಟ್ ಬರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ರೆಡಿಯಾಗಿದೆ ಅಲ್ಲ, ಈಗ ರೈಸ್ ಹಾಕಿ ಕಲಿಸ್ಬಿಟ್ರೆ ನಮಗೆ ಫ್ರೈಡ್ ರೈಸ್ ಅನ್ನೋದು ರೆಡಿ ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ವ ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನಾವು ಏನಂದರೆ ಹೊರಗಡೆ ನಾವು ತಂದಂಗೆ ಇದೆ. ಇದರ ಒಳಗಡೆ ಮಿಸ್ ಆಗಿರೋದಂದರೆ ಎಲೆಕೋಸು ಮತ್ತು ಬೀನ್ಸ್ ಅದಿಷ್ಟು ಮಿಸ್ ಆಗಿದೆ. ನಿಮ್ಗೆ ಬೇಕು ಅಂದರೆ ಅವೆರಡನ್ನೂ ಕೂಡ ನೀವು ಹಾಕ್ಕೋಬೋದು. ನನಗೆ ಇದು ಸದ್ಯ ಸಾಕು ಇದಿಷ್ಟೇ, ಯಾಕಂದರೆ ಮಕ್ಕಳು ಏನು ತಿಂತಾರೆ ಅದಷ್ಟೇ ಹಾಕಿದರೆ ಬೆಟರ್ ಅಲ್ವಾ. ಸುಮ್ಮನೆ ಹಾಕ್ಬಿಟ್ಟು ಏನಕ್ಕೆ ವೇಸ್ಟ್ ಮಾಡೋದು, ತಿನ್ನದೇ ಇದ್ದರೆ ಎಲ್ಲ ಎತ್ತಿಟ್ಬಿಡ್ತಾರೆ, ಸುಮ್ಮನೆ ಅದಕ್ಕೆ ಏನಕ್ಕೆ ವೇಸ್ಟ್ ಮಾಡಬೇಕಂತ ಹೇಳಿ ಹಾಕಿಲ್ಲ. ಜಸ್ಟ್ ಇಷ್ಟನ್ನು ಮಾತ್ರ ಹಾಕಿ ಸುಮ್ಮನಾದೆ. ಅಷ್ಟೊತ್ತಿಗೆ ಮನೆಯಲ್ಲಿ ನೀರು ಕೂಡ ಬಿಟ್ಟರು. ಇವತ್ತಿಗೆ ಒಂಬತ್ತು ದಿನ ಆಯಿತು ನೀರು ಬಿಟ್ಟು. ಇವತ್ತು ನೀರು ಬಿಟ್ಟರು. ನಮ್ಮ ಮನೆಯವರು ನಿಂತ್ಕೊಂಡು ಪೈಪ್ ಹಿಡ್ಕೊಂಡು ನೀರು ತುಂಬ್ತಾ ಇದ್ದಾರೆ. ಬೇಗನೆ ಟಿಫನ್ ಎಲ್ಲ ರೆಡಿಯಾಗಿತ್ತಲ್ವ, ಇನ್ನೇನು ಮಕ್ಕಳಿಗೂ ಕೂಡ ಟಿಫನ್ ಹಾಕ್ಕೊಟ್ಬಿಟ್ಟಿದ್ದೀನಿ. ಅವ್ರಿಗೂ ಸ್ನಾನ ಗೀನ ಎಲ್ಲ ಮಾಡಿಸ್ಬಿಟ್ಟು ಟಿಫನ್ ಹಾಕ್ಕೊಟ್ಟಿರೋದ್ರಿಂದ ಅವರು ಟಿಫನ್ ಮಾಡ್ತಾಯಿದ್ದಾರೆ. ಇವಾಗ ಫಸ್ಟು ನೀರೆಲ್ಲ ತುಂಬ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತೆ ಕೆಲಸ ಅನ್ನೋದು. ಇಲ್ಲ ಅಂದರೆ ಅಕಸ್ಮಾತ್ ಕರೆಂಟ್ ಏನಾದರೂ ಹೋಯ್ತು ಅಂದರೆ ಮತ್ತೆ ನೀರು ಎತ್ತಾಕಬೇಕು. ಜಾಸ್ತಿ ಅಂದರೆ ಮನೇಲಿ ನೀರು ಅಷ್ಟು ಖಾಲಿ ಆಗಿಬಿಟ್ಟಿತ್ತು. ಇವಾಗ ಬೇಸಿಗೆಗಾಲ ಬಂದಂಗೆಲ್ಲ ನೀರು ಬೇಗನೆ ಖಾಲಿ ಆಗುತ್ತೆ ನಮ್ಮ ಮನೇಲಿ. ನೀರು ಸ್ವಲ್ಪ ಜಾಸ್ತಿನೇ ಕುಡಿತಾ ಇರ್ತೀವಿ, ಮತ್ತು ಸ್ನಾನಕ್ಕೆಲ್ಲ ಪದೇ ಪದೇ ಸ್ನಾನ ಮಾಡೋದು, ಪದೇ ಪದೇ ಫೇಸ್ ವಾಶ್ ಮಾಡೋದೆಲ್ಲ ಮಾಡ್ತಾನೆ ಇರ್ತೀವಲ್ವ ಬೇಸಿಗೆಗಾಲದಲ್ಲಿ. ಹಾಗಾಗಿ ನೀರಿಂದು ತುಂಬಾ ಪ್ರಾಬ್ಲಮ್ಸು ಇವಾಗ ಕ್ರಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಮತ್ತು ಇವಾಗಲೇ ಒಂಬತ್ತು ದಿನಕ್ಕೊಮ್ಮೆ ಬಿಟ್ಟಿದ್ದಾರೆ. ನೆಕ್ಸ್ಟು ಯಾವಾಗ ಬಿಡ್ತಾನೋ ಅನ್ನೋದು ಕೂಡ ನಮಗೆ ಡೌಟು. ಯಾಕಂದರೆ ಒಂದೊಂದು ಸಲ ಹತ್ತು, ಹನ್ನೊಂದು, ಹದಿನೈದು ಈ ಥರನೂ ಕೂಡ ಬಿಡ್ತಿರ್ತಾರೆ. ಆವಾಗ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಮೇನ್ ನೀರೇ ಅಲ್ವಾ, ನೀರು ಏನಾದರೂ ನಮಗೆ ತುಂಬ ದಿವಸ ಸ್ಟಾಕ್ ಮಾಡಿಬಿಟ್ರೆ ಅದರೊಳಗಡೆ ಹುಳಗಳೆಲ್ಲ ಆಗ್ತಾ ಇರ್ತವೆ. ಮತ್ತು ಅದನ್ನು ಮಕ್ಳಿಗೆ ಏನಾದರೂ ಕುಡಿಸಿದ್ರೆ ಅವ್ರಿಗೂ ಕೂಡ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಬರ್ತಾ ಇರ್ತವೆ. ಹಾಗಾಗಿ ನೋಡಿಕೊಂಡು ಬಳಸ್ಕೋಬೇಕು. ಮತ್ತು ನೀರನ್ನ ಆದಷ್ಟು ಖರ್ಚು ಕೂಡ ಇವಾಗ ಜಾಸ್ತಿ ಮಾಡೋ ಹಾಗಿಲ್ಲ. ಹೇಳ್ಬೇಕಂದ್ರೆ ಬೇಸಿಗೆಗಾಲದಲ್ಲೇ ಜಾಸ್ತಿ ಖರ್ಚಾಗೋದು, ಅಂಥದ್ದು ಖರ್ಚು ಮಾಡ್ದಂಗೆ ಲಿಮಿಟಲ್ಲಿ ಮಾಡ್ಕೋಬೇಕಾಗತ್ತೆ ಈ ಟೈಮಲ್ಲಿ ಮಾತ್ರ. ಈ ಬೇಸಿಗೆಗಾಲ ಬಂದರೆ ಏನಕ್ಕಪ್ಪ ಈ ಬೇಸಿಗೆಗಾಲ ಬರುತ್ತೆ ಅಂತ ಅನಿಸುತ್ತೆ, ಮಳೆಗಾಲ ಬಂದರೆ ಏನಕ್ಕಪ್ಪ ಮಳೆಗಾಲ ಬರುತ್ತೋ ಅಂತ ಅನಿಸುತ್ತೆ. ಯಾವ ಕಾಲಕ್ಕೂ ಕೂಡ ನಾವು ಹೊಂದ್ಕೊಳ್ಳೋದೇ ಇಲ್ಲ ಮನುಷ್ಯನ ಜೀವ ಅನ್ನೋದೇ ಹಾಗೆ. ಚಳಿಗಾಲ ಬಂದರೂ ಏನಾದ್ರು ಒಂದು ಹೇಳ್ತೀವಿ, ಮಳೆಗಾಲ ಬಂದರೂ ಏನಾದ್ರು ಒಂದು ಹೇಳ್ತೀವಿ, ಹಾಗೆ ಬೇಸಿಗೆಗಾಲ ಬಂದ್ರೂ ಏನಾದರೂ ಒಂದು ಹೇಳ್ತಾನೆ ಇರ್ತೀವಿ. ಇವಾಗ ನನ್ನ ಮಗಳಿಗೆ ಮೆಹಂದಿ ಹಾಕೋಣ ಹುಚ್ಚು, ಅಂದರೆ ಮೆಹಂದಿ ಹಾಕು ಹಾಕು ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಕಾಡ್ತಾ ಇದ್ಲು. ಇವತ್ತು ಮೆಹಂದಿ ಕೋನ ಸಿಕ್ಬಿಡ್ತು ಮನೇಲಿ ತೊಗೊಂಬಂದು. ಯಾವಾಗಲೂ ಕೂಡ ಒಂದು ಎಕ್ಸ್ಟ್ರಾ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಇವತ್ತು ಕೈಗೆ ಸಿಕ್ಬಿಡ್ತಲ್ಲ, ಮೆಹಂದಿ ಹಾಕು ಮೆಹಂದಿ ಹಾಕು ಅಂತ ಎಲ್ಲ ಇದು ಮಾಡ್ತಾಯಿದ್ಲು. ಸರಿ ಆಯಿತು ಮೆಹಂದಿ ಹಾಕ್ತೀನಿ, ಬೇಗ ನೀನು ಹೋಮ್ವರ್ಕ್ ಮುಗಿಸ್ಕೊಂಡೆ ಹಾಕ್ತೀನಿ ನೋಡಂದಿದ್ದಕ್ಕೆ ಫಾಸ್ಟಾಗಿ ಹೋಮ್ವರ್ಕೆಲ್ಲ ಬರೆದು ಮುಗಿಸ್ಕೊಂಡ್ಲು. ಹಾಗಾಗಿ ಇವಾಗ ಕೂರಿಸ್ಕೊಂಡು ಮೆಹಂದಿ ಹಾಕ್ತಾಯಿದ್ದೀನಿ. ತುಂಬ ದಿನ ಆಗೋಗಿತ್ತು ಮೆಹಂದಿನೇ ಹಾಕೋದು ನಾನು ಬಿಟ್ಟು, ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ಹೇಗೆ ಬರುತ್ತೋ ಏನು ಅಂತಂದು ಹೇಳ್ಬಿಟ್ಟು. ಯಾಕಂದರೆ ಯಾವುದೇ ಒಂದಾಗಿರ್ಬೋದು, ನಾವು ಡೈಲಿ ಅಂದರೆ ಯಾವಾಗಲೂ ಕೂಡ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಅದು ಪರ್ಫೆಕ್ಟಾಗಿ ನಾವು ಅದನ್ನು ಕಲ್ತ್ಕೋತೀವಿ.
ಯಾವಾಗೋ ಒಂದು ಸಲ ಅದನ್ನು ಪ್ರಾಕ್ಟೀಸ್ ಮಾಡೋದು ಬಿಡೋದು ಆ ಥರ ಮಾಡಿದರೆ ನಮಗದು ಕ್ಲಿಯರಾಗಿ ಬರೋದಿಲ್ಲ ಅಲ್ವಾ. ತುಂಬ ದಿವಸದಿಂದ ನನಗೆ ಅಂದರೆ ಮೆಹಂದಿ ಹಾಕೋದು ಮೊದಲಿಂದನೂ ಕೂಡ ಹುಚ್ಚಿತ್ತು. ಬಟ್ ಈ ಮಧ್ಯೆ ಏನಂದರೆ ಸ್ವಲ್ಪ ಇವಾಗ ಮಕ್ಕಳು ಕೆಲಸ ಮತ್ತು ಮನೆ ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲದರಲ್ಲೂ ಬ್ಯುಸಿಯಾಗಿದ್ದರಿಂದ ಇದನ್ನೆಲ್ಲ ನಾನು ಬಿಟ್ಬಿಟ್ಟಿದ್ದೆ. ಈಗ ಮತ್ತೆ ನನ್ನ ಮಗಳಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇವಾಗ ಮನೇಲಿ ಹೆಣ್ಮಕ್ಳಿದ್ದಾರೆ ಅಂದರೆ ಅವರಿಗೆ ಮೇನ್ ಏನಂದರೆ ಮೆಹಂದಿ ಹಾಕೋದಂದರೆ ತುಂಬ ಮೆಹಂದಿ ಹಾಕ್ಸ್ಕೊಳೋದು, ಮೆಹಂದಿ ಹಾಕೋದಂದರೆ ತುಂಬ ಇಷ್ಟ ಅಲ್ವಾ. ನಾವೇ ಕಲ್ತು ಬಿಟ್ಟರೆ ಅವರು ಇನ್ನೊಬ್ರ ಹತ್ರ ಹೋಗಿಬಿಟ್ಟು ಮೆಹಂದಿ ಹಾಕಿ ಅಂತ ಕೇಳಲ್ಲ, ಮನೆಯಲ್ಲೇ ಮೆಹಂದಿ ಹಾಕ್ಸ್ಕೊಳೋದು. ಇಲ್ಲ ಅವರು ಕೂಡ ಒಂದು ನಾವು ಕೂಡ ಕಲಿಬೇಕನ್ನೋದೊಂದು ಇದು ಸಿಗುತ್ತಲ್ವ. ಹಾಗಾಗಿ ನಾನು ಇನ್ಮೇಲಾದರೂ ಫುಲ್ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು, ಇನ್ನೂ ಕೂಡ ಕಲಿಬೇಕನ್ನೋ ಒಂದು ಇಂಟ್ರೆಸ್ಟ್ ಇದೆ. ನಾವು ಕ್ಲಾಸಿಗೆ ಹೋಗಬೇಕಂತಂದೇನಿಲ್ಲ, ಮೊಬೈಲಲ್ಲಿ ಯೂಟ್ಯೂಬಲ್ಲೆಲ್ಲ ಬರ್ತಾ ಇರುತ್ತೆ ನೋಡಿ, ನಾವು ಬೇಸಿಕ್ಕಿಂದನೂ ಕೂಡ ನಾವು ಕಲಿಬೋದು. ಯಾಕಂದರೆ ಕೆಲವೊಬ್ಬರಿಗೆ ನಾವು ಹೊರಗಡೆ ಹೋಗಿ ಕಲಿಯೋಷ್ಟು ಟೈಮ್ ಕೂಡ ಇರೋದಿಲ್ಲ, ಮಕ್ಕಳು ನೋಡ್ಕೋಬೇಕು, ಮತ್ತು ಮನೆಯಿಂದ ಹೊರಗಡೆ ಕೂಡ ಕಳಿಸ್ತಿರಲ್ಲ ಕೆಲವೊಂದು ಮನೆಗಳಲ್ಲಿ. ಹಾಗಾಗಿ ನಾವು ಮೊಬೈಲಲ್ಲೇ ನೋಡಿಬಿಟ್ಟು ಎಲ್ಲದನ್ನು ಕೂಡ ಕಲಿಬೋದು. ಈ ಮೆಹಂದಿ ಡಿಸೈನ್ಸ್ ಆಗಿರ್ಬೋದು ಅಥವಾ ಒಂದು ಸ್ಟಿಚಿಂಗ್ ಆಗಿರ್ಬೋದು, ಎಲ್ಲ ಕೂಡ ಕಲಿಬೋದು. ಹಾಗಾಗಿ ನಾನು ಮೊಬೈಲಲ್ಲಿ ನೋಡಿಬಿಟ್ಟೆ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯ ಸ್ವಲ್ಪ ಇವಾಗ ಭ್ರಮರನ ಸ್ಕೂಲಿಗೆ ಸೇರಿಸೋವರೆಗೂ ಸ್ವಲ್ಪ ಕೆಲಸ ನಂಗೆ ಜಾಸ್ತಿನೇ. ಅವಳನ್ನ ಸ್ಕೂಲಿಗೆ ಸೇರಿಸಿದಾದ್ಮೇಲೆ ಸ್ವಲ್ಪ ನನಗೆ ಟೈಮ್ ಅನ್ನೋದು ಸಿಗುತ್ತಲ್ವ, ಆ ಟೈಮಲ್ಲಿ ಇನ್ನೂ ಕೂಡ ಕಲಿಬೋದು. ಈಗ ಸದ್ಯ ನಾನು ಏನು ನೋಡ್ಕೊಳ್ದೇನೆ ಹಾಗೆ ಟ್ರೈ ಮಾಡ್ತಾಯಿದ್ದೀನಿ, ಏನೋ ಒಂದು ಡಿಸೈನ್ ಹಾಕೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ನೋಡಬೇಕು ಎಂಡಿಂಗಲ್ಲಿ ಹೇಗೆ ಬರುತ್ತೋ ಅಂತ ಹೇಳಿ. ಯಾಕಂದರೆ ಅವಳು ತುಂಬ ಹೊತ್ತು ಕೂಡ ಇಟ್ಕೊಳೋದಿಲ್ಲ ಕೈಯಲ್ಲಿ ಮೆಹಂದಿನ. ಹಾಕಿದ್ದೊಂದು ಸ್ವಲ್ಪ ಹೊತ್ತಿಗೆ ನನಗೆ ಹ್ಯಾಂಡ್ ವಾಶ್ ಮಾಡು ಹ್ಯಾಂಡ್ ವಾಶ್ ಮಾಡು ಅಂತ ಹೇಳ್ಬಿಟ್ಟು ಹ್ಯಾಂಡ್ ವಾಶ್ ಮಾಡಿಸ್ಕೊಂಡ್ಬಿಡ್ತಾಳೆ. ಹಾಗಾಗಿ ನಾನು ಎಷ್ಟೇ ಕಷ್ಟಪಟ್ಟು ಚೆನ್ನಾಗಿ ಹಾಕೋದಕ್ಕೆ ಟ್ರೈ ಮಾಡಿದ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಜಾರು ನನಗೆ. ಎಷ್ಟು ಕಷ್ಟಪಟ್ಟು ಹಾಕಿರ್ತೀವಿ, ಎಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಹಾಕಿರ್ತೀವಿ, ಬಟ್ ಫೈ ಫೈನಲ್ ಲುಕ್ ಬರೋ ಟೈಮಲ್ಲೇ ಇವಳು ಈ ಥರ ಮಾಡಿಬಿಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಕೋಪನೂ ಕೂಡ ಬರುತ್ತೆ, ಬೇಜಾರು ಕೂಡ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಚಿಕ್ಕವಳಲ್ವ, ಅವಳಿಗೆ ಏನು ಹೇಳಿದರೂ ಕೂಡ ಬೇಗ ಅರ್ಥ ಆಗಲ್ಲ. ಹಾಗಾಗಿ ನಾನು ಕೂಡ ಜಾಸ್ತಿ ಟೆನ್ಷನ್ ಮಾಡ್ಕೊಳಲ್ಲ. ಬಟ್ ಏನಂದರೆ ನನಗೂ ಕೂಡ ಪ್ರಾಕ್ಟೀಸ್ ಆದಂಗೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಅವಳಿಗೆ ಮೆಹಂದಿನ ಹಾಕ್ತಾಯಿದ್ದೀನಿ. ಹೇಗೆ ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಬಟ್ ಕೆಟ್ಟದಾಗಿದೆ ಅಂತ ಅನ್ಕೋತೀನಿ, ಯಾಕಂದರೆ ತುಂಬ ದಿನ ಆದಮೇಲೆ ಟ್ರೈ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಈ ಥರ ಕಾಣ್ತಾ ಇದೆ ಅಂತ ನನಗೆ ಯಾಕೋ ಅನ್ನಿಸ್ತಾ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಏನಂದರೆ ನನಗೆ ಯಾವಾಗಲೂ ಅಷ್ಟೇ ಮೆಹಂದಿ ಹಾಕ್ಕೊಳೋದು ಸಖತ್ ಇಷ್ಟ. ನಿಮ್ಮಲ್ಲಿ ಯಾರಿಗೆ ತುಂಬ ಇಷ್ಟ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಮೆಹಂದಿ ಹಾಕ್ಕೊಳೋದು, ನೇಲ್ ಪಾಲಿಷ್ ಹಚ್ಕೊಳೋದು, ಮೇಕಪ್ ಮಾಡ್ಕೊಳೋದಂದರೆ ತುಂಬ ಇಷ್ಟ ಅಲ್ವಾ. ಸೊ ನನಗೂ ತುಂಬ ಇಷ್ಟ. ಬಟ್ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ ಅದು ಯಾವುದೂ ಕೂಡ ಆಗ್ತಾಯಿಲ್ಲ. ಗೊತ್ತಲ್ವ, ಮದುವೆಗಿಂತ ಮುಂಚೆಯೇ ನಮ್ಮ ಒಂದು ಲೈಫ್ ಬೇರೆ ಇರುತ್ತೆ, ಮದುವೆ ಆದಮೇಲೆ ನಮ್ಮ ಲೈಫ್ ಬೇರೆ ಇರುತ್ತೆ.
ಏನು ಮಾಡೋದಕ್ಕಾಗಲ್ಲ. ಆ್ಯನಿವರ್ಸರಿ ಬಂದರೂ ಒಂದೇ ಥರನೇ, ಏನು ಬರ್ಡೇ ಬಂದರೂ ಒಂದೇ ಥರನೇ, ಹಬ್ಬ ಬಂದರೂ ಒಂದೇ ಥರನೇ, ಎಲ್ಲದೂ ಒಂದೇ ಥರನೇ ಲೈಫ್ ಅನ್ನೋದು ಲೀಡ್ ಆಗ್ತಾ ಇರುತ್ತೆ ನಮ್ಮ ಒಂದು ಹೌಸ್ ವೈಫಲ್ಲಿ. ಬಟ್ ಏನೇ ಮಾಡಿದರೂ ಫ್ಯಾಮ್ಲಿಗೋಸ್ಕರ ಅಲ್ವಾ, ಅದರಲ್ಲೇ ನಾವು ಹ್ಯಾಪಿ ಆಗಿರಬೇಕು, ಖುಷಿ ಪಡಬೇಕು. ಹಾಗೆ ನಿನ್ನೆ ಹಾಕಿರೋಂಥ ವೀಡಿಯೋಸ್ಗೆ ಒಂದು ಇಬ್ಬರು ಮೂವರು ಕಾಮೆಂಟ್ ಮಾಡಿದ್ರಿ, ಇಷ್ಟೊಂದು ಮೂಢನಂಬಿಕೆನಾ ಅಂತ ಹೇಳ್ಬಿಟ್ಟು. ನಿಮ್ಗೆ ಅದು ಮೂಢನಂಬಿಕೆ ಅಂತ ಅನಿಸ್ಬೋದು, ಬಟ್ ಅದು ನನಗೆ ಅದು ನಂಬಿಕೆ ಇದೆ, ಹಾಗಾಗಿ ನಾನು ಮಾಡ್ತೀವಿ. ಪರವಾಗಿಲ್ಲ, ನಿಮ್ಗೆ ಆ ಥರ ಅನಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ. ಕೆಲವೊಬ್ರು ಯಾಕಂದರೆ ಅದನ್ನೆಲ್ಲ ನಂಬೋದಿಲ್ಲ, ಬಟ್ ನಾವು ನಂಬ್ತೀವಲ್ವ, ಹಾಗಾಗಿ ನನಗೆ ಅದು ಮೂಢನಂಬಿಕೆ ಅಂತ ಎಲ್ಲೂ ಕೂಡ ಅನ್ನಿಸ್ತಾ ಇಲ್ಲ. ಹಾಗಾಗಿ ನನಗೆ ಅದು ನನ್ನ ನಂಬಿಕೆ ಅಷ್ಟೇ. ಮತ್ತು ರಶ್ಮಿ ಅವ್ರಿಗೆ ತುಂಬ thanks, ಯಾಕಂದರೆ ಅವ್ರು ಯಾವಾಗಲೂ ಕೂಡ ನಂಗೆ ಸಪೋರ್ಟಿವ್ ಆಗಿ ಮಾತಾಡ್ತಾರೆ, ಸಪೋರ್ಟಿವ್ ಆಗಿರ್ತಾರೆ, ಒಂದು ರೀತಿ ಫ್ರೆಂಡ್ ರೀತಿ ನನಗೆ ಸಪೋರ್ಟ್ ಮಾಡ್ತಾರೆ. ತುಂಬ thanks Rashmi ಅವರೇ, ವಿಡಿಯೋ ಮುಖಾಂತರ ನಿಮಗೆ thanks ಹೇಳ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಕೂಡ ತುಂಬ ತುಂಬ thanks. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅಥವಾ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ತುಂಬ thanks. ಆದಷ್ಟು ಎಲ್ಲ ಕಾಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಜನಕ್ಕೆ ಬೇಗ ರಿಪ್ಲೈ ಮಾಡಿಲ್ಲ, ಎಲ್ರಿಗೂ ಕೂಡ ಸಾರಿ. ಯಾಕಂದರೆ ಆ ಟೈಮಲ್ಲಿ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಇಲ್ಲಾಂದರೆ ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತೀನಲ್ವ, ಪ್ರತಿ ಸಲನೂ ಕೂಡ ಮೊಬೈಲ್ನ ಕೈಯಲ್ಲೇ ಇಟ್ಕೊಂಡಿರೋದಕ್ಕಾಗಲ್ಲ. ಕೆಲವೊಬ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಕಾಮೆಂಟ್ ಮಾಡಿದ ತಕ್ಷಣ ರಿಪ್ಲೈ ಮಾಡಬೇಕಂತ ಕೆಲವೊಂದಷ್ಟು ಜನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಬಟ್ ಆ ಥರ ಆಗ್ತಿರಲ್ಲ. ಯಾಕಂದರೆ ಒಂದೊಂದು ಸಲ ಕೈಯಲ್ಲಿ ಫೋನ್ ಇರುತ್ತೆ, ನೋಡಿದ ತಕ್ಷಣ ರಿಪ್ಲೈ ಮಾಡ್ತೀನಿ. ಕೆಲವೊಂದು ಸಲ ನೋಡಿರಲ್ಲ ಮತ್ತು ರಿಪ್ಲೈ ಕೂಡ ಮಾಡಿರಲ್ಲ, ಅದಕ್ಕೆ ಕೆಲವೊಂದಷ್ಟು ಜನ ಕೋಪ ಕೂಡ ಮಾಡ್ಕೊಂಡಿರ್ತೀರ, ಸಾರಿ ಎಲ್ರಿಗೂ ಕೂಡ. ಇವಾಗ ಅಂದರೆ ನಾನು ಫುಲ್ಲು ಎರಡು ಕೈಗೂ ಕೂಡ ಮೆಹಂದಿ ಹಾಕಿದ್ದೆ, ಹಿಂದ್ಗಡೆ ಮತ್ತು ಮುಂದ್ಗಡೆ ಎರಡು ಕಡೆಯೂ ಹಾಕಿದ್ದೆ. ಮೆಹಂದಿ ಹೇಗೆ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅವಳು ಬೇಗನೆ ಹ್ಯಾಂಡ್ ವಾಶ್ ಮಾಡ್ಕೊಂಬಿಟ್ಲು, ಇಲ್ಲಾಂದರೆ ಇನ್ನೂ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನನಗೋಸ್ಕರ, ನನ್ನ ವೀಡಿಯೋಗೋಸ್ಕರ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. Once again ಎಲ್ರಿಗೂ ಕೂಡ ತುಂಬ thanks ಅಂತ ಹೇಳಿ ಕೇಳ್ಕೊತೀನಿ. ನನ್ನ ಮಗಳಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾಳೆ ಇವತ್ತು, ಯಾಕಂದರೆ ಕೈ ತುಂಬ ಮೆಹಂದಿ ಇರೋದ್ರಿಂದ ಫುಲ್ಲು ಕೈ ಎಲ್ಲಿ ಕೂಡ ಟರ್ನ್ ಮಾಡಿದ್ರೂ ಕೈ ತುಂಬ ಮೆಹಂದಿ. ಅವಳಿಗಂದರೆ ಫುಲ್ ಹ್ಯಾಪಿನೋ ಹ್ಯಾಪಿ. ಅವ್ರ ಪಪ್ಪ ಬಂದ ತಕ್ಷಣ ಕೈಯೆಲ್ಲ ತೋರಿಸ್ಬಿಟ್ಟು, ಪಪ್ಪ ನೋಡಿಲಿ, ಪಪ್ಪ ನೋಡಿಲಿ, ನನ್ನ ಕೈ ತುಂಬ ಮೆಹಂದಿ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪಂಗೆ ತೋರಿಸಿ ಫುಲ್ಲು ಹ್ಯಾಪಿ ಆಗೋದ್ಲು. ಅವ್ರ ಪಪ್ಪನಷ್ಟು ಹ್ಞೂ ಚೆನ್ನಾಗಿ ಹಾಕ್ಸ್ಕೊಂಡಿದ್ಯಮ್ಮ ಅಂತ ಹೇಳಿ ಅವರು ಕೂಡ ಹ್ಯಾಪಿ ಆದರು. ಸೊ ಈ ಪುಟ್ಟ ಪುಟ್ಟ ಒಂದು ಖುಷಿಯಲ್ಲಿ ನಾವು ಕೂಡ happy. So thank you for watching. Bye.